Refer it in my farewell. <laughs> ನಕ್ಕಿ ಸಂತೋಷವಾಗಿದ್ಬೇಡ. ಆಲ್ ಅವ್ರದ್ದು ಎರಡು ಸೆಟಲ್ಮೆಂಟ್ ಇದೆ ನೋಡಿ, ಅವ್ರು ಕರೆದ್ಬಿಡಿ. ಅವ್ರೊಬ್ರು ಬಂದಿದ್ದಾರೆ ನೋಡಿ, ಸೆಟಲ್ಮೆಂಟ್ ಇಬ್ಬರದು. ಅವರೆಲ್ಲ ಬಂದಿದ್ದಾರೆ ನೋಡಿ. ಯಾಕೆಂದ್ರೆ ಮಧ್ಯಾಹ್ನ ಕ್ರಿಮಿನಲ್ ಮ್ಯಾಟರ್ಸ್ ಇದೆ. ಬಿಫೋರ್ that settlement ಇತ್ತಲ್ಲ ನಿಮ್ದು, ಯಾಕೆ ಅವ್ರು ಬಂದಿದಾರಲ್ಲ, ದುಡ್ಡು ತಂದಿದ್ದಾರೆ. ನೀವ್ ಇಸ್ಕೊಂಡ್ ಕ್ಲೋಸ್ ಮಾಡಿದ್ರೆ ಮುಗೀತಲ್ಲ. ನೀವ್ ಇಸ್ಕೊಂಡ್ ಕ್ಲೋಸ್ ಮಾಡಿ. ಅವ್ರು ತಂದಿದ್ದಾರೆ, ದುಡ್ಡು ತಂದಿದ್ದಾರೆ, ಕೊಡ್ತಾರೆ, ತಂದಿದ್ದಾರೆ. ಇಲ್ಲೇ ಬೆಳಗ್ಗೆ ಹೇಳುದು, ನೀವ್ ಇರ್ಲಿಲ್ಲ ಆಗ. ನೀವು ಆ ಕಡೆ ಎಲ್ಲ ಹೋಗಿದ್ರಿ ಆವಾಗ ನಾನು ಹೇಳ್ದೆ, ಅವ್ರು ನೋಡ್ದೆ ಬೆಳಗ್ಗೆ ಲಾಯರ್ನ ಇದ್ದಾರೆ. ಅವ್ರು ಹೊಟ್ಟೋದ್ರೆ ದುಡ್ಡು ತಗೊಂಡು. ನೋಡ್ರಿ, ಅವ್ರು ಅಭಿನವ್ ರಮಾನಂದ್ ಇಲ್ಲೇ ಇದ್ರು. ಅದ್ ಯಾವ್ದು ನಂಬರ್ ಹೇಳಿ? 28 at request of counsel for appellant release this matter on Friday. ಏನಾರು ಆಯ್ತಾ ರೆಸೊಲ್ಯೂಷನ್?
ಅವ್ರು ಏನು ಹೇಳ್ಬೇಕು ಸ್ವಾಮಿ, ಅವ್ರ ಕಡೆಯಿಂದ ಏನು ಬಂದಿಲ್ಲ.
ನೀವು ಮಾಡಿಸ್ಕೊಂಡ್ ಬರ್ತೀನಿ ಅಂತ ಟೈಮ್ ತಗೊಂಡಿದ್ದು, ಅವ್ರೇನ್ ಹೇಳೋದು?
ಅಲ್ಲ, ನನ್ನ ಕಡೆಯಿಂದ ನಾವು ಏನ್ ಹೇಳಿದೀವಿ, ಎಲ್ಲ ಅಂಡರ್ಟೇಕಿಂಗ್ ಕೊಟ್ಟು ನಾವು ಕೆಲಸ ಮಾಡ್ತೀವಿ, ಮಾಡ್ತಾ ಇದೀವಿ, ಮಾಡ್ತೀವಿ.
ಅಲ್ಲಪ್ಪ, last time you took time stating that you will have a resolution passed and then place it before the court and with that appeal can be disposed of ಅಂತ.
That resolution is kept ready on the lines.
When do you do it?
Then 20th I will file that resolution.
All right, 20th. The V.S. Naik submit seeks time on release this matter on 20th. Yes, sir. ಆಯ್ತಪ್ಪ, ಈಗ ಹೊರಗಡೆ ಬಂದಿದ್ದಾರೆ ತಾನೆ ಬೇರೆ ಪ್ರಕರಣದಿಂದ, ಇವಾಗ ನಿಮ್ನ ಅರೆಸ್ಟ್ ಮಾಡ್ಬೋದು ಅನ್ನೋ ಭಯ ನಿಮ್ಗೆ. ಈಗ ಇನ್ಸಿಡೆಂಟ್ ಆಗಿದ್ದು ಯಾವಾಗ? 24/9. ಮಾಡೋದ್ಮೇಲೆ ಜೈಲ್ಗೆ ಹೋಗಿದ್ರೆ ಏನ್ ಮಾಡಕ್ಕಾಗತ್ತೆ ಸರ್? ಸಿ, 24/9ಕ್ಕೂ 3/10ಕ್ಕೂ ವ್ಯತ್ಯಾಸ ಇದೆಯಲ್ಲ. ಬಟ್ ಇದು ಮೋಡಸ್ ಆಪರೆಂಡಿ. ಇಲ್ಲಿ ಕೆಲಸ ಮಾಡ್ಬಿಡೋದು, ಕೊಲೆ ಮಾಡ್ಬಿಡೋದು, ಇನ್ನೊಂದ್ ಕೇಸಲ್ಲಿ ಹೋಗಿ ಅರೆಸ್ಟ್ ಆಗ್ಬಿಟ್ಟು ಸರೆಂಡರ್ ಆಗ್ಬಿಡೋದು. ಕರೆಕ್ಟ್ ಅಪ್ಪ. See, if you are being in the process of apprehending, if you have attacked the police, what is it that are you law abiding citizen? No, not a case. ಬರ್ಕೊಳ್ಳಿ, heard. What you want me to do? You want to pass an order on merits or you want to withdraw and surrender and come back? ಅದನ್ನ ಬರ್ದಾಕಿ. Memo filed, memo reads as under the memo, petition is dismissed as withdrawn with liberty as prayed for. Kemparaju, ಹೇಳಮ್ಮ. ಅಫೆನ್ಸ್ ಏನಮ್ಮ? ಆಯ್ತು, ಈಗ ಮುಂದೇನೋ ಈಗ ಚಾರ್ಜ್ ಶೀಟ್ ಹಾಕಿದಾರೇನೋ? ಬೇರೆ ಅಕ್ಯೂಸ್ಡ್ ಏನಾಗಿದೆ?
Granted bail by the Honorable Court.
ಅದೇ ದರ್ಶನ್ ದರ್ಶನಂಗ್ ಕೊಟ್ಟಿದ್ದಾರೆ, ಅದಕ್ಕೆ ನಂಗೂ ಕೊಡಿ ಅಂತ. ಸತ್ಯನಾರಾಯಣ ದರ್ಶನ ಇಬ್ಬರಿಗೂ ಕೊಟ್ಟಿದ್ದಾರೆ, ನಂಗೂ ಕೊಡಿ ಅಂತ. ನೀವೇನ್ ಮಾಡಿದಿರಿ?
Against Darshan Sati.
ಏನು ಅಂತ ಕೇಳ್ದೆ. ಎಲ್ಲರೂ ಸೇರ್ಕೊಂಡು ಹೊಡೆದ್ರಾ, ಇಲ್ಲ ನೀವು ಸುಮ್ನೆ ಕೈ ಕಾಲು ಹಿಡ್ಕೊಂಡಿದ್ರಾ?
The entire prosecution is based on circumstantial evidence.
ಮತ್ತೆ ವೆಪನ್ ಇಲ್ಲ ಅಂದ್ರೆ ಅದೇನೋ ಲಾಂಗು ಅಂತ ತೋರಿಸ್ತಾರಲ್ಲ ಇಷ್ಟುದ್ದ ಕತ್ತಿ, ಅದು ನಿಮ್ ಪ್ರಕಾರ ಡೆಡ್ಲಿ ವೆಪನ್ ಅಲ್ಲ, ಹಿಂಗಂದ್ರೆ ಏನು ಆಗಲ್ಲ ಅಂತಲಾ?
If my
Then deadly weapon ಇಲ್ಲ ಅಂದ್ರೆ ಇನ್ನೇನು? ಅದೇ ನಾಟಕ ವಸ್ತುನೇ.
If I can take my lordship to page number 54 of the petition, my lord, wherein, my lord, it is made
ನಾನು ಹೇಳ್ತಿರ್ತಕ್ಕಂಥದ್ದು ಅದು ಸ್ಪಾಟ್ ಇಂದ ರಿಕವರಿ ಆಗಿದೆ.
no recovery of the weapons in the spot, my lord. One weapon ಬಿಟ್ಟು ಹೋಗಿತ್ತು, ಇನ್ನೊಂದು weapon ಏನಾದ್ರು
ಅದನ್ನೇ ಬಿಟ್ಟೋಗಿದ್ದನ್ನ ಏನ್ ಮಾಡಿದ್ರು? ಹಂಗೆ ಇರ್ಲಿ ಅಂತ ಬಿಟ್ಟಿದ್ರಾ?
stated that, my
ಅಲ್ಲ, ಹಂಗೆ ಇರ್ಲಿ ಅಂತ ಬಿಟ್ಟಿದಾರ? ಸ್ಪಾಟ್ ಪಂಚನಾಮದಲ್ಲಿ ರಿಕವರ್ ಮಾಡಿದಾರ?
lord, accused number 7 is already granted bail by the
It's all right, that's what I am saying. ಅವನಿಂದ ಪರ್ಸನಲ್ ರಿಕವರಿ ಬರ್ಲಿಲ್ಲ, ಅಟ್ the spot ಅಂತಿತ್ತು ಅಂತ. ಇಂಜುರಿ ಏನೇನು?
There are about 9 injuries, my lord.
ಮತ್ತೆ ಒಂದ್ರಲ್ದ ಒಬ್ಬರೇ ಹೊಡೆದ್ರೆ ನೈನ್ ಇಂಜುರೀಸ್, ಇನ್ ಮಿಕ್ಕವರೆಲ್ಲ ಸುಮ್ನೆ ತಮಾಷೆ ನೋಡಿ ಚಪ್ಪಾಳೆ ತಟ್ತಿದ್ರಾ?
The allegation against two
What is this ಮಾ? ಒಂದ್ ತಿಳ್ಕೊಳ್ಳಿ, nine injuries are there. Admittedly, the others could not have done it as they are not Narasimha. ಏನ್ ಹಿಂಗ್ ಬಗದ್ ಬಿಡಕ್ಕೆ ಗೊತ್ತಾಯ್ತಲ್ಲ? There are weapons used. If the weapons are not seized, if the weapons are not found, that is a case to be looked into during the trial, not at the time of bail. Point number one. Point number two, ಪಂಚಾಂಗ ಕಳೆದೋದ್ರೆ ನಕ್ಷತ್ರ ಕಳೆದೋಗುತ್ತಾ? ವೆಪನ್ ಸಿಕ್ಲಿಲ್ಲ ಅಂತಂದ್ರೆ ಕೊಲೆ ಆಗಿರೋದಕ್ಕೆ ಹೋಮಿಸೈಡಲ್ ಡೆತ್ ಅಂತ ಹೋಲ್ಡ್ ಮಾಡಕ್ ಆಗಲ್ವಾ? Non recovery of the weapon may be to an extent injurious to the case of the prosecution, fatal to the case of the prosecution. That is not a label or a factor that will weigh in favor of the accused, especially at the stage of bail, right?
My lordship looks at the present case, my lord, and if there are no materials to implicate the present petitioner, my lord. Moreover, my lord,
ಬೇಜಾರಾಗಿ ಇಟ್ಕೊಂಬಂದ್ರೆ ಇವ್ರನ್ನ
the petitioner was implicated
complaint ನೋಡಿ, ಕಂಪ್ಲೇಂಟ್ ನೋಡಿ.
against unknown, my lord.
ಆಮೇಲಿಂದ ರಿಕ ನಿಮ್ಮನ್ನ ಸೇರಿಸ್ಕೊಳ್ಳಿಕ್ಕೆ ಏನು ಸ್ಟೇಟ್ಮೆಂಟು?
On the co-accused statement, accused number 1 that, my lord, the deceased was a rowdy sheeter.
ಏನಂತ? ಏನಂತ?
My lord, it is stated,
ಅವನ್ ರೌಡಿ ಆದ್ರೆ ನೀವ್ ಎತ್ತಾಕು ಅಂತ ಹೇಳ್ಬಿಟ್ಟಿದಾರ, ಪೊಲೀಸ್ನವ್ರು ನೋಡ್ಕೋತಾರೆ.
my lordship, if I can take my lordship to page number 48, my lord,
ಹಂಗಾರೆ ನೀವೆಲ್ಲ ಸದ್ಗುಣ ಸಂಪನ್ರೆ?
See, the law on the point is, no, law on the point is very clear. Even if he is a rowdy sheeter, deceased is a rowdy sheeter, it will not give you a license to take away his life. Point number one. Point number two, a statement of a convict. Statement of a convict. ಈಗಾಗಲೇ ಕೋರ್ಟಿನವರು ಇವನು ಇಂಥ ವ್ಯಕ್ತಿ ಅಂತ ಹೇಳಿ ಬ್ರ್ಯಾಂಡ್ ಮಾಡಿ ಕನ್ವಿಕ್ಷನ್ ಆಗಿ ಅವನು ಜೈಲಿನಲ್ಲಿ ಇರ್ತಕ್ಕಂಥವನು ಕೂಡ, when it comes for another crime, his testimony is valid and competency cannot be questioned. The law. ಮತ್ತೆ ನೀವೆಲ್ಲ ಒಟ್ಟಿಗೋಗಿದ್ದೀರಿ, ಆಯ್ತು ಕೊಡಿ. Yes, what do you say, mister? All others have been granted bail. Yes, ಬರ್ಕೊಮ್ಮ. Hard ನಿನ್ನ ಹೆಸರೇನಮ್ಮ? Raksha Keerthana K on behalf of Shri Kempegowda Kemparaju and learned HCGP. First, next para. It's a successive bail application filed by the petitioner. First, petitioner is earlier petition filed by the petitioner came to be withdrawn as the said application was filed at the time of investigation. First, the present bail application is now filed after the charge sheet came to be filed. First, next para. The brief facts which are necessary for the disposal of the bail petition is as under. ಎಷ್ಟನೇ accused ಇವರು? Petitioner is accused number 3 in respect of crime number 229 of 2020 of Srirangapatna Police, Mandya District, which is now pending in SC na CC na? SC number?
Sorry, my lord, CC 8 of 20.
CC number?
8 of 2021.
8 of 20, CC number 55 ಅಂತಿದೆ. SC number?
50 of 21.
5036 of 2021 for the offences punishable under section 120B, 143, 341, 144, comma 148, 302, 201 read with section 149 IPC on the file of third additional district and session judge, Mandya. ಅಲ್ಲೇ ಇದೆಯಾ? Yes, next para. The complaint averments reveal unknown persons has done to death. ಯಾರು ಅವ್ರ ಹೆಸರೇನು, ಸತ್ತೋಗಿರೋನ್ ಹೆಸರು? ಆ?
Harish.
One Harish on 22/10/2020 in the night hours. First, present accused has been arraigned as accused number 3 based on the voluntary statement given by the accused number 1. First, it is also found from the material on record that accused number 1 conspired with accused number 3 and other accused persons to eliminate the deceased.
And there was a promise to receive sum of rupees 50,000 for the said act. Accused number 2 and 3 in turn contacted accused number 4 to 8 and all of them life of Harisha. First, on the date of incident, that is on 22/10/2020 in the night hours, comma, they attacked the deceased and done to death, by which, comma, Harisha lost his life. First, next para. Learned counsel for the petitioner, reiterating the grounds urged in the bail petition, comma, contended that co-accused persons have been granted bail as the case rests on circumstantial evidence and there is no recovery of the recovery from the present petitioner and sought for grant of bail. Per contra, learned HCGP opposes the bail petition by stating that the present petitioner ಇನ್ಮೇಲೆ antecedents ಇದೆಯಾ? Present petitioner is not entitled for grant of bail and mere non-recovery of any weapon from the present petitioner ipso facto would not make out IPSO FACTO ipso facto does not make out a case for grant of bail and sought for rejection of the same, rejection of the bail petition. First, peruse the matter on record. Admittedly, this court has granted bail to the co-accused persons by considered order. First, on the perusal of the matter on record, the role assigned to the present petitioner and the persons who have been granted bail is almost similar. First, therefore, on the ground of parity, the petitioner is entitled for grant of bail. First, the apprehensions expressed by the prosecution can be met with by imposing suitable and stringent conditions. Accordingly, following order, bail petition allowed. Conditions ನಮ್ಮ ಇದಲ್ಲಿದೆ, ಅದ್ ಮಾಡ್ತೀನಿ. Yes.